ನಟ ದರ್ಶನ್ ಸ್ವಾತಂತ್ರ್ಯ ದಿನಾಚರಣೆಯಂದೇ ಸ್ವಾತಂತ್ರ್ಯವಿಲ್ಲದ ಮೊದಲ ದಿನವನ್ನ ಜೈಲಿನಲ್ಲಿ ಕಳೆದಿದ್ದಾರೆ. ರಾತ್ರಿ ಇಡೀ ಸರಿಯಾಗಿ ನಿದ್ರೆ ಮಾಡದೆ ದರ್ಶನ್ ಹಾಗೂ ಪವಿತ್ರ ಚಿಂತೆಯಲ್ಲೇ ಕಾಲ ಕಳೆದಿದ್ದಾರೆ. ಮತ್ತೊಂದೆಡೆ ಎಲ್ಲ ಆರೋಪಿಗಳಿಗೂ ವಿಚಾರಣಾಧೀನ ನಂಬರ್ ನೀಡಲಾಗಿದೆ.
ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ವಜಾ ಹಿನ್ನೆಲೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಫುಲ್ ಸಪ್ಪೆ ಮೂಡ್ನಲ್ಲಿದ್ದಾರೆ. ದರ್ಶನ್, ನಾಗರಾಜ್, ಲಕ್ಷ್ಮಣ್, ಪ್ರದೋಷ್ ಒಂದೇ ಬ್ಯಾರಕ್ನಲ್ಲಿ ಇಂದು ಇರಿಸಲಾಗಿದ್ದು, ಪರಪ್ಪನ ಅಗ್ರಹಾರ ಜೈಲಿನ ಅಡ್ಮಿಷನ್ ಬ್ಯಾರಕ್ನಲ್ಲಿ ನಾಲ್ವರು ಆರೋಪಿಗಳನ್ನ ಇರಿಸಿದ್ದಾರೆ. ನಿನ್ನೆ ರಾತ್ರಿ ಜೈಲಿಗೆ ಹೋದ ನಂತರದಲ್ಲಿ ಎಲ್ಲರಿಗೂ ಕೊಡುವ ರೀತಿಯಲ್ಲೇ ಮುದ್ದೆ, ಅನ್ನ, ಸಾರು ನೀಡಲಾಗಿದೆ. ಇಂದು ಬೆಳಗ್ಗೆ ಹತ್ತು ಗಂಟೆ ನಂತರ ನಟ ದರ್ಶನ್ ಸೇರಿ ಎಲ್ಲ ಆರೋಪಿಗಳಿಗೂ ಜೈಲಾಧಿಕಾರಿಗಳು ವಿಚಾರಣಾಧೀನ ನಂಬರ್ ನೀಡಿದ್ದಾರೆ. ಯಾರಿಗೆ ಯಾವ ನಂಬರ್? ದರ್ಶನ್ ವಿಚಾರಣಾಧೀನ ನಂಬರ್ ಏಳು ಮೂರು ಒಂದು ನಾಲ್ಕು, ಪವಿತ್ರ ಗೌಡ ವಿಚಾರಣಾಧೀನ ನಂಬರ್ ಏಳು ಮೂರು ಒಂದು ಮೂರು, ನಾಗರಾಜ್ ವಿಚಾರಣಾಧೀನ ನಂಬರ್ ಏಳು ಮೂರು ಒಂದು ಐದು, ಲಕ್ಷ್ಮಣ್ ವಿಚಾರಣಾಧೀನ ನಂಬರ್ ಏಳು ಮೂರು ಒಂದು ಆರು, ಪ್ರದೋಷ್ ವಿಚಾರಣಾಧೀನ ನಂಬರ್ ಏಳು ಮೂರು ಒಂದು ಏಳು. ದರ್ಶನ್ ಸೇರಿ ನಾಲ್ವರು ಕ್ವಾರಂಟೈನ್ ಸೆಲ್ನ ಅಡ್ಮಿಷನ್ ಬ್ಯಾರಕ್ನಲ್ಲಿಯೇ ಇದ್ದಾರೆ. ಹೀಗಾಯ್ತಲ್ಲ ಅಂತ ಸುಮಾರು ಹೊತ್ತು ಲಕ್ಷ್ಮಣ್, ನಾಗರಾಜು ಜೊತೆ ದರ್ಶನ್ ಮಾತನಾಡಿದ್ದಾರಂತೆ. ಪರಪ್ಪನ ಅಗ್ರಹಾರ ಜೈಲಿನ ಮಹಿಳಾ ಬ್ಯಾರಕ್ನಲ್ಲಿ ಪವಿತ್ರ ಗೌಡ ಜೈಲಿಗೆ ಮತ್ತೆ ಕಾಲಿಟ್ಟಾಗಿನಿಂದ ಕಣ್ಣೀರು ಇಡುತ್ತಾ ಕುಳಿತಿದ್ದಾರೆ. ಜೊತೆಗೆ ಮಗಳ ಬಿಟ್ಟು ಬಂದ ನೋವಲ್ಲಿ ಮುಂದೇನಾಗುತ್ತೋ ಅನ್ನೋ ಚಿಂತೆಯಲ್ಲೇ ರಾತ್ರಿ ಕಳೆದಿದ್ದಾರೆ. ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ ಜೈಲಿನಲ್ಲೂ ಸಹ ಮೂವರು ಪ್ರಭಾವಿಗಳಿದ್ದು, ನಟ ದರ್ಶನ್, ಪ್ರಜ್ವಲ್ ರೇವಣ್ಣ, ವಿನಯ್ ಕುಲಕರ್ಣಿ ಎಲ್ಲರಿಗೂ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಅವಕಾಶ ಇತ್ತು. ಆದರೆ ಇವರೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾದರೆ ಹೆಚ್ಚಿನ ಜನ ಸೇರುವ ನಿರೀಕ್ಷೆ ಇದ್ದದ್ದರಿಂದ ಬಹುತೇಕ ಅವರಿಗೆ ಬೇರೆಯದ್ದೇ ವ್ಯವಸ್ಥೆ ಕಲ್ಪಿಸಿದ್ದರು ಎನ್ನಲಾಗ್ತಿದೆ. ಜೈಲಿನಲ್ಲಿರೋ ಸಜಾ ಹಾಗೂ ವಿಚಾರಣಾಧೀನ ಕೈದಿಗಳು ತಮ್ಮ ನೆಚ್ಚಿನ ನಟನನ್ನು ನೋಡಲು ಕಾತರದಲ್ಲಿದ್ದಾರೆ ಎನ್ನಲಾಗಿದೆ. ಇದೆಲ್ಲ ಒಂದು ಕಡೆಯಾದರೆ ಇಬ್ಬರು ಆರೋಪಿಗಳನ್ನ ಇಂದು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಿಂದ ನ್ಯಾಯಾಧೀಶರ ಮನೆಗೆ ಕರೆದೊಯ್ದು ನಂತರ ಜೈಲಿಗೆ ಕಳಿಸಿದ್ದಾರೆ. Ajay Kumar, crime bureau, Guarantee News, Bengaluru.